ಇದನ್ನು ಓಡ್ಸೋಕ್ಕೆ ಕೆಳಗಡೆ ಸ್ಟೀಲ್ ಇರಬೇಕು. ಓ ಗುರು, ಜಾಗ ಹುಡುಗರು, ನೀನು ಹೊಗೆ ಕುಡಿಯೋಕ್ಕಾಗಲ್ಲ. ಟ್ಯಾಂಕ್ ಪಾರ್ಟ್ ಏನಿದೆ ಅದು ಸ್ವಲ್ಪ ವೈಬ್ರೇಟ್ ಆಗ್ತಾ ಇದೆ. ಎಲ್ರಿಗೂ ನಮಸ್ಕಾರ. ಮತ್ತೊಂದು ತೋ ಮಯ್ಯೋ, ಅಯ್ಯೋ ಬೆಳಗ್ಗೆ ಹೊತ್ತು ಒಳವಾಗಿ ಮಾಡೋಕ್ಕೆ ಆಗಲ್ಲ. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಲಾಸ್ಟು ಒಂದು ನಾಲ್ಕೈದು ವೀಡಿಯೋಗಳು ಬರೇ ಈ ಗಾಡಿ ಡೆಲಿವರಿ ಇನ್ಫಾರ್ಮೇಷನು ಒಂದೇ ಒಂದು ರೈಡ್ದಿತ್ತು. ಸೊ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಇಲ್ಲಿ ನೋಡಿಲ್ಲ ಅಂತಂದರೆ ಹೋಗಿ ನೋಡ್ಕೊಂಬನ್ನಿ. ಈಗೇನಿದ್ರು ಫುಲ್ಲು ರೈಡ, ಚಿತ್ತಾಲ್ ಪತಾಲ್ ರೈಡ್ಗಳ ಇನ್ಮೇಲೆ. ಸೊ ಇಷ್ಟು ದಿನ ಒಬ್ಬ ಮ್ಯಾರಿಡ್ ಗೋಲ್ಡನ್ ಥ್ರಾಟಲ್ನ ನೋಡಿದ್ದೀರಾ, ಇನ್ಮೇಲೆ ಮ್ಯಾರಿಡ್ ಬ್ಯಾಚುಲರ್ ಗೋಲ್ಡನ್ ಥ್ರಾಟಲ್ನ ನೋಡ್ತೀರಾ ಇನ್ಮೇಲೆ. ಸೊ ಈಗ ಸದ್ಯಕ್ಕೆ ಪಾರ್ಲೆ ಟೋಲ್ ಹತ್ರ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ನಮ್ಮ ವರುಣ್, ಹರ್ಷ, ರಾಹುಲ್, ಅಂಕಿ ಎಲ್ಲ ಬಂದಿದ್ದಾರೆ. ಪ್ಲಸ್ ಇವತ್ತು ತುಂಬ ವರ್ಷಗಳ ನಂತರ ನಾನು ಮತ್ತು ಸ್ಪಿಲ್ಟ್ರೇಸರ್ ರೈಡ್ ಮಾಡ್ತಾ ಇದ್ದೀವಿ. ಯಾಕಂದರೆ ಅವರು ನನಗೆ 2001ರಲ್ಲಿ ಸಿಕ್ಕಿದ್ರು, ಅದೇ ಲಾಸ್ಟು. ಅದಾದಮೇಲೆ ಇಬ್ಬರು ಸಿಕ್ಕಿರಲಿಲ್ಲ. ಸೊ ಮೋಸ್ಟ್ಲಿ ಇವತ್ತು ಬರ್ತಾ ಇದ್ದಾರಂತೆ, ಜಾಯ್ನ್ ಆಗ್ತಾರಾ ಇಲ್ಲ ಗೊತ್ತಿಲ್ಲ, ಬಟ್ ಸಿಗಬಹುದು ಮೋಸ್ಟ್ಲಿ. ಲಾಸ್ಟ್ ಟೈಮು 2021ರಲ್ಲೂ ಕೂಡ ಅವರು ನನಗೆ ರೈಡಲ್ಲೇ ಸಿಕ್ಕಿದ್ದು, ಸಕಲೇಶ್ಪುರ ರೈಡಲ್ಲಿ. ಸೊ ಅವಾಗೇ ನಾವಿಬ್ಬರು ಮೀಟ್ ಆಗಿದ್ದು, ಅದಾದಮೇಲೆ ಇವಾಗೇ ಸಿಗ್ತಾ ಇರೋದು ಅವರು. ಪಾರ್ಲೆ ಟೋಲ್ ಬೈಕರ್ಸ್ಗೆಲ್ಲ ಒಂದು ಮೀಟಪ್ ಪಾಯಿಂಟ್. ಓ ಅಂಕಿ ಬಂದ. ಏ ಓ ನಮಸ್ಕಾರನಪ್ಪ. ಹಾಂ ಓ ಬ್ರಾ, ಹಾಂ ಸೂಪರ್.
ಬಂದ್ಬಿಟ್ಟೆ ನೋಡಿ, ಖುಷಿಯಾಗಿ 6 ಗಂಟೆಗೆ ಬಂದು ಕೂತ್ಬಿಟ್ಟಿದ್ದೀನಿ.
ಅಷ್ಟೇ. ಅಚ್ಚ ಬಾಯ್
ಎಷ್ಟೊತ್ತು 10 ನಿಮಿಷ 10 ನಿಮಿಷ ಅನ್ಬಿಟ್ಟು ಹೇಳಿ.
ಬ್ರೋ. ಒಂದೇ ಹೇಳ, ನಾನು ಬೇಗ ಬಂದು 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 ನನಗೂ ಸಾಕಾಗೈತೆ.
ಹರ್ಷ ರಾಹುಲ್ಗೆ ಇನ್ಮೇಲೆ ಕಾಯೋದೇ ಬೇಡ ನಾವು.
ನಾನು ಅವೆಲ್ಲ ಗೊತ್ತಿಲ್ಲ,
ಇನ್ನ ನಾಗರಬಾವಿ ಸರ್ಕಲ್ ಅಲ್ಲಿ ಅವರು.
ನಾನು ಯಾರು ಲೇಟಾಗಿ ಬರ್ತಾರೆ ನನಗೆ ಅದು ಬೇಡ, ನಾನು ಬೇಗ ಬಂದು ಕಾಯೋಕ್ಕಾಗಲ್ಲ. ಓಕೆ, ಸೊ ನಮ್ಮ ಸ್ಪಿಲ್ಟ್ರಸ್ಸು 4 ವರ್ಷ ಆದಮೇಲೆ ಸಿಗ್ತಾ ಇದ್ದೀವಿ. ಗ್ಯಾಪ್ನ ಇದ್ದೀನಾ?
ಹೊಸಹಳ್ಳಿ ಬೆಟ್ಟ.
ನೈಸ್ ಮೀಟಿಂಗ್ ಇಬ್ರ. ಹೊಸಳ್ಳಿ ಬೆಟ್ಟ ಸಕಲೇಶ್ಪುರದಲ್ಲಿ ಸಿಕ್ಕಿದ್ದು ಫಸ್ಟ್ ಟೈಮು. ಅದಾದಮೇಲೆ ಇವಾಗ 4 ವರ್ಷ ಆದಮೇಲೆ ಸಿಗ್ತಾ ಇರೋದು. ಎಲ್ಲಿ ಗಾಡಿ? ಓ ಟೆನರ್ ತಂದ್ರಾ? ಸೂಪರ್. ಇದೇ ಯಾರ್ದು? ಓ ಇದಲ್ವ ನಿಂದು? ಕರೆಕ್ಟು. ಸಾರಿ ನೋಡಲಿಲ್ವಲ್ಲ, ಬರೀ ಫೋಟೋಲ್ಲಿ ನೋಡಿದ್ದದು. ನೋಡಿ, ಇದು ನಮ್ಮ ಸೌಹಾರ್ದವ್ರದ್ದು CBR fire blade. ಹಿಂಗೆ ಅಂದರೆ ಇದು ಹಳೆ ಆನೆ, ಆನೆ ಅನ್ನೋದಕ್ಕಿಂತ ಹಳೆ ಹುಲಿ. ಸೊ ಇದು ಆ್ಯಕ್ಚುಲಿ 2009 ಮಾಡಲು. ಇದರಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಏನಂತಂದರೆ, ಇದನ್ನು ಓಡ್ಸೋಕ್ಕೆ ಕೆಳಗಡೆ ಸ್ಟೀಲ್ ಇರಬೇಕು. ಯಾಕಂದರೆ ಇದು ABS ಇಲ್ಲ.
ಇದೆ
ಅಂದರೆ ಇದೆ ABS, but ಈಗ ಸದ್ಯಕ್ಕೆ ABS of ಆಗಿದೆ, ABS ಇಲ್ಲ ಇವಾಗ, ಇದ್ರಲ್ಲಿ ವರ್ಕ್ ಆಗಲ್ಲ ಈಗ. ಸೊ ಈ ಗಾಡಿ ಓಡಿಸ್ಬೇಕು ಅಂದರೆ ತುಂಬ, ಇದು ಮುಂದೆ ಮಾತ್ರ ಸಕ್ಕದಾಗಿ ಕಾಣಿಸ್ತದೆ. ಸ್ಟಾರ್ಟಿಂಗ್ 2009 ಮಾಡಿ, ಇದು Gen 1 ಅಲ್ವಾ ಇದು?
Gen 2 ಇದು. ಓಕೆ, ಸಾಕಾದಾಗ ಕಾಣಿಸುತ್ತೆ ಇದು ಮುಂದೆ. ಈಗ ಅದನ್ನೇ ಸ್ವಲ್ಪ ಸ್ಲೀಕಾಗಿ ಬೀಕ್ ಮಾಡಿರೋದು. ಇವ್ರದ್ದು ಇದೆ ಫಸ್ಟ್ ರೈಡು. ಆ್ಯಕ್ಚುಲಿ ಏನೋ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಇತ್ತು, ಅದೆಲ್ಲ ಕ್ಲಿಯರ್ ಮಾಡಿಕೊಂಡು ಇವ್ರದ್ದು ಫಸ್ಟ್ ರೈಡೇ ಇದು.
ಫಸ್ಟ್ ರೈಡ್, ಲಾಂಗ್ ರೈಡ್ ಅಂದ್ರೆ ಇದೆ.
Officially first ride. Welcome to the club, biking club.
Thank you.
<laughs> Bye bye ಡೈನಿಸಿ, ಸಾಕಾಗಿ ಕಾಣಿಸ್ತಾ ಇದೆ ನಾನು ನಿನಗೆ. ಗಾಡಿಗೂ ಅದಕ್ಕೂ ಸೂಪರ್ ಆಗಿ ಸೂಟ್ ಆಗ್ತಾ ಇದೆ.
ಲಾಸ್ಟ್ ವಿಡಿಯೋ ನೋಡಿದ್ರಿ ಗೊತ್ತಾ?
ಹಾಂ ಹಾಂ ಹಾಂ, something is coming, something is coming ಅಂತ ಹೇಳಿದ್ದ.
ಎಲ್ಲೋ ಒಂದು jacket surprise ಆಗಿದೆ.
ಓಕೆ, ಹೊಡೋಣ. ಸೊ ನಮ್ಮ ಸೋಹಾರ್ದು ಅವ್ರ ಲೈಫಲ್ಲೇ ಇದೆ ಫಸ್ಟ್ ರೈಡ್ ಅಂತ ಬರ್ತಾ ಇರೋದು. ಸೊ ಅವ್ರ ಅದ್ರ ಜೊತೆ ಆರಾಮಾಗಿ ಹೋಗೋಣ. ಹಾಸನ ಹೈವೇಗೆ ಇದೇ ಫಸ್ಟ್ ಟೈಮು ನಾನು ಗಾಡಿ ತರ್ತಾ ಇರೋದು. So first ride experience with Kanasu in Hassan road. So ಸ್ವಲ್ಪ ವೈಬ್ರೇಷನ್ ಸ್ಟಾರ್ಟ್ ಆಗಿದೆ, ಏನಕ್ಕೆ ಅಂತ ಗೊತ್ತಾಗ್ತಾಯಿಲ್ಲ. ಆಮೇಲೆ ನೋಡ್ಬೇಕು, ಯಾವುದೋ ನಾನು ನೆಟ್ಗಿಟ್ ಲೂಸ್ ಆಗ್ಬಿಟ್ಟೈತಾ ಏನೋ. ಇದಿನೇ ಇರಲಿಲ್ಲ, ಈಗ ಒಂದು 2 ದಿನದಿಂದ ಅದೇ ಥರ ಆಗ್ತೈತೆ ಫುಲ್ಲು. ಈ ಕಾಲ ಹತ್ರ ಎಲ್ಲ ಈ ಟ್ಯಾಂಕ್ ಪಾರ್ಟ್ ಏನಿದೆ ಅದು ಸ್ವಲ್ಪ ವೈಬ್ರೇಟ್ ಆಗ್ತಾ ಇದೆ. ಓ, ಇವತ್ತು ಹೆವಿ ಟ್ರಾಫಿಕ್ ಐತಪ್ಪ. ಸದ್ಯಕ್ಕೆ ಗಾಡಿ ರೋಡ್ ಮೋಡಲ್ಲಿದೆ. ನೆಕ್ಸ್ಟ್ ಅಲ್ಲಿ ಹೋಗಿ ಪವರ್ ಮೋಡ್ಗೆ ಹಾಕೋಬೇಕು ಸ್ವಲ್ಪ ಹೊತ್ತು. ಅದಾದಮೇಲೆ ನಾರ್ಮಲಾಗಿ ಹೋಗಿ ಓಡ್ಸೋಣ. ಸ್ವಲ್ಪ ಹೊತ್ತು ಫ್ರೀ ಅಪ್ ಮಾಡ್ಕೋಬೇಕು, ಮೈಂಡ್ ಫ್ರೆಶ್ ಆಗಬೇಕು ಅಂತಂದರೆ ಸ್ಪೋರ್ಟ್ಸ್ ಮೋಡಲ್ಲಿ ಓಡಿಸ್ಬೇಕು ಈ ಗಾಡಿನ. ಮಸ್ತ ನುಗ್ತದೆ ಗಾಡಿ ಮಾತ್ರ. ಸದ್ಯಕ್ಕೆ ಬಂಪರ್ ಟು ಬಂಪರ್ ಇದೆಯಲ್ಲ, ನಿಧಾನಕ್ಕೆ ಓಡಿಸ್ಬೇಕು. ಒಬ್ಬ ಬ್ರೇಕ್ ಹಾಕ್ತಾ ಅಂದ್ರೆ ಮುಂದೆ ಹಿಂದೆ ಬಿಟ್ಟು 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 ಅಂತ ಹೊಡ್ಕೊಂಬಿಡ್ತಾರೆ. ಆಮೇಲೆ ಜಯ ಆಂಜನೇಯ ನಮ್ಮ ಬಾಸು. ಓ ಗುರು, ಜಾಗ ಹುಡುಗರು, ನೀನು ಹೊಗೆ ಕುಡಿಯೋಕ್ಕಾಗಲ್ಲ. ಏನೋ ಆಯ್ತಲ್ಲ, ಗೇರ್ ಸರಿಗೆ ಬೀಳಲಿಲ್ಲ. ಗೇರ್ ಹಂಗೆ ಕಿರ್ಸ್ತದ ಹೋಗಪ್ಪ, ಗೇರ್ ಸರಿಗೆ ಹಾಕಿಲ್ಲ ಅಂದ್ರೆ. ಆಯ್ತು ಬಾಸ್, ಆಯ್ತು ಆಯ್ತು ಆಯ್ತು, ಆರಾಮ್ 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 ಆರಾಮ್. ಏನೋ ಸ್ಲಿಪ್ ಆಯ್ತು, ಹೊಸಬ ಇನ್ನ. ಏನು ಗುರು ಇಷ್ಟೊಂದು ದೊಡ್ಡ ಟ್ರಾಫಿಕ್ಕು. ಸರ್ವಿಸ್ ರೋಡೆಲ್ಲ ಬಂದಿದ್ರೆ ಇಷ್ಟು ಹೋಗ್ಬಿಡ್ಬೋದಾಯ್ತು ನಾವು. ಗಾಡಿ ಕೆಟ್ಟೋಗಿರ್ಬೇಕಾ? ಏನು ಗುರು ಇಷ್ಟೊಂದು ಟ್ರಾಫಿಕ್ ಐತೆ ಯಪ್ಪೋ. ಅದು ಇವತ್ತು ಸಂಡೇ ಪೀಕ್ ಅವರು. ಹಾಂ, ನಮ್ಮ ಬಾಯ್ಸ್ ಎಲ್ಲ ಇಲ್ಲೇ ಅವರೇ ಮುಂದೆ. ಇಲ್ಲಿ ಒಂದು ಆಕ್ಸಿಡೆಂಟ್ ಆದ್ರೂ, ಒಂದು ಗಾಡಿ ಕೆಟ್ಟೋಗಿ ನಿಂತೋದ್ರೂ ಲಾರಿ ಗೀರಿ ಇಷ್ಟು ಟ್ರಾಫಿಕ್ ಆಗೇ ಆಗೋದು. ಅದು ಭಾನುವಾರ. ಓ, ಆ ಕಡೆ ಏನೋ ಆಗಿದೆಯಾ? ಓ, ಕ್ರೇನ್ ಎಲ್ಲ ಬಂದಿದೆ ಅಂದರೆ ಆಕ್ಸಿಡೆಂಟ್. ಓಹೋ ಸ್ವಾಮಿ, ಅಲ್ಲಿ ನೋಡಿ ಇನೋವಾ ಫುಲ್ಲು ಗುದ್ಕೊಂಡಿರೋದು. ಓಹೋ, ಈ ಕಡೆಯಿಂದ ಹೋಗಿ ಹೊಡೆದಿರೋದು.
ಗುರು. ಆ ಕಡೆ ಆಕ್ಸಿಡೆಂಟ್ ಆಗಿರೋದಕ್ಕೆ ಈ ಕಡೆ ಟ್ರಾಫಿಕ್ಕು. ಬಾ ಬಾ ಬಾ, ಆ ಕಡೆನೇ ಟ್ರಾಫಿಕ್ ಇಲ್ಲ, ಈ ಕಡೆ ಐತೆ. ಯಾಕೋ ಗೇರೇ ಸರಿಗೆ ಬೀಳ್ತಾ ಇಲ್ವಲ್ಲ, ಅಥತ್ತೇರಿ. ರೋಡ್ ಮೋಡೇ ಸೆಟ್ ಆಗ್ತಾ ಇಲ್ಲಪ್ಪ ನಮಗೆ. ಇವಾಗ ಏನಿದ್ರು ಸ್ಪೋರ್ಟ್ಸ್ ಮೋಡ್ ಹಾಕೊಂಬಿಡೋಣ. ಇಲ್ಲೊಂದು ಸ್ಟಾಪ್ ಕೊಟ್ಟಿರ್ತಾರೆ ಎಲ್ಲ ಬಾಯ್ಸು. ನೆಲಮಂಗಲ ಟೋಲ್ ಹತ್ರ ಒಂದು ಸಣ್ಣ ಟೀ ಬ್ರೇಕ್ ಹಾಕಿದ್ರಿ. ಈಗ ಸ್ಪೋರ್ಟ್ಸ್ ಮೋಡ್ಗೆ ಹಾಕ್ಕೊಂಡಿದ್ದೀನಿ. ಇನ್ನು ಬೆಳಗ್ಗೆನೇ ಬೇಗ ಬಂದ್ಬಿಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು. ಈಗ ಆಲ್ಮೋಸ್ಟ್ ಟ್ರಾಫಿಕ್ಕು. ಹಿಂದೆ ಒಂದು ಸ್ವಲ್ಪ ಜನ ಆಗ್ಬಿಟ್ರು, ಮುಂದೆ ಒಂದು ಸ್ವಲ್ಪ ಜನ ಆಗ್ಬಿಟ್ರು. ಹೆಲ್ಮೆಟ್ ಅಂತೂ ಬೇಜಾನ್ ಪ್ರಾಬ್ಲಮ್ ಕೊಡ್ತಾ ಇದೆ, ಫುಲ್ಲು ಅಳ್ಳಾಡ್ತಾ ಇದೆ ಗುರು.
ಏ ಎಲ್ಲಿತ್ತವ್ರ? ಈಗ ಬಂದ್ರೆ ಅಲ್ಲ.
ಹರ್ಷ, ಏ ಹರ್ಷ, ಫ್ಯೂಲ್ ಹಾಕ್ಸ್ಕೊಂಬಂದ್ಬಿಡ್ತೀನಿ ನಾನು.
ಇಲ್ಲೇ ಎಷ್ಟೊತ್ತಿದೆ ಹೋಗ್ಬೇಕಾರೆ?
ಅಲ್ಲ, ಶೆಲ್ಲಲ್ಲಿ ಹಾಕ್ಸ್ಬಿಡ್ತೀನಿ ಈಗ. ಫುಲ್ ಖಾಲಿ ಆಗ್ಬಿಟ್ಟೈತೆ ಮೇಡಮ್. ಪವರ್ ಹಾಕಿ ಫುಲ್ಲು. ಹ್ಞೂ, ಸಾಕು ಬಿಡಿ. ಹ್ಞೂ, ಫ್ಯೂಲು ಫುಲ್ ಖಾಲಿ ಆಗ್ಬಿಟ್ಟಿತ್ತು. ಅರ್ಧ ಟ್ಯಾಂಕ್ ಏನಾಯಿತು, ಅರ್ಧಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಇತ್ತು. ಸೊ ಅದಕ್ಕೆ ಹಾಕ್ಸ್ಬಿಟ್ಟೆ. ಇವಾಗ ಹಾಕ್ಸಿಟ್ಬಿಟ್ಟೆ, ಆಮೇಲೆ ಈಸಿಯಾಗಿ ಹೋಗ್ಬೋದಲ್ಲ ಅಂತ. ಈಗ ವೈಶಾಲಿ ಹತ್ರ ಬಂದಿದ್ದೀವಿ. ಸೊ ನಾನು ಇನ್ನೂ ಎಷ್ಟು ಟಾಪ್ ಸ್ಪೀಡ್ ಹೊಡೆದೆ ಗೊತ್ತಿಲ್ಲ, ಬಟ್ ಒಟ್ನಲ್ಲಿ ರೈಡ್ ಮಾತ್ರ ಚೆನ್ನಾಗಿತ್ತು. ಸೊ ಇನ್ನೂ ಸ್ವಲ್ಪ ಭಯ ಆಗ್ತಾ ಇದೆ, ಇನ್ನೂ ಸೆಟ್ ಆಗಬೇಕು. ಅದು ಟ್ರಾಫಿಕ್ ಇರೋದ್ರಿಂದ ಸ್ವಲ್ಪ ಆ ಕಡೆ ಈ ಕಡೆ ಗಾಡಿಗಳು ಮೂವ್ ಆಗೋದು ಇವೆಲ್ಲ ಇನ್ನೂ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಪ್ಲಸ್ ಹೆಲ್ಮೆಟ್ ಬೇರೆ ಫುಲ್ಲು ಅಳ್ಳಾಡ್ತದೆ ಗುರು, ಹೆವಿ ಅಳ್ಳಾಡ್ತದೆ. ಜಾಸ್ತಿ ಹೈ ಸ್ಪೀಡಲ್ಲಿ ಹೋಗ್ಬಿಟ್ರೆ ಇನ್ನೊಂದು ವಿಂಡ್ ಬ್ಲಾಸ್ಟ್ ಬೇರೆ ಹೆವಿ ಇದೆಯಾ, ಸೊ ಅದೊಂದು ಅಳ್ಳಾಡ್ತಾ ಇರುತ್ತೆ.
ಏನ್ ಹಂಗ್ ಮುಗ್ಸಿದ್ರಿ?
ಹೆಂಗೆ
ಯಾರಿಗೆ ಗೋಲ್ಡ್ ಎಲ್ಲಿಂದ ಬಂದ್ರು?
<laughs> ನಿಮ್ಮ ಹಿಂದೆನೇ ಇದ್ನೋ, ಏನಾಯಿತು? ನೀವು ಓವರ್ಟೇಕ್ ಮಾಡ್ತೀರಾ ಅನ್ಕೋ, ಕಾರು ಮತ್ತು ಲಾರಿ ಪಾಸ್ ಆಗ್ಬಿಡ್ತೀರಾ. ನೀವು ಪಾಸ್ ಆದ್ಮೇಲೆ ಅವ್ರೇನು ಮಾಡ್ತಾರೆ, ಲೆಫ್ಟ್ಗೆ ಎಳ್ದು ಬಿಡ್ತಾರೆ. ನೀವು ಹೋದ್ರಲ್ಲ ಅಂದ್ಬಿಟ್ಟು ಅಲ್ಲೇ ಅರ್ಧ ಸ್ಲೋ ಆಗ್ಬಿಟ್ಟೆ. ಏ ಹಾಯ್ ಬಾಯ್ಸ್ದೆಲ್ಲ ಬಿರಿಯಾನಿ ಬಂತು.
ಆಹಾ, ಈ ಜನುಮವೇ.
ನಾನು ಇವಾಗ ಕೀಮಾ ದೋಸೆನ ಆರ್ಡರ್ ಮಾಡಿದ್ದೀನಿ. ಫಸ್ಟು ಕೀಮಾ ದೋಸೆ ತಿಂದು, ಓ ಯಾವ್ದು ಇಲ್ಲ. ಸೊ ಫಸ್ಟು ಕೀಮಾ ದೋಸೆ ತಿಂದು ಅದಾದಮೇಲೆ ಇವ್ರ ಹತ್ರನೇ ಬಿರಿಯಾನಿ ಯಾರ್ದನ ಗೊತ್ತು, ಇವ್ರು ಯಾರು ಫುಲ್ ತಿನ್ನಲ್ಲ, ಇಲ್ಲಿ ಒಂದಿಬ್ರು ಮಾರಿದ್ದಾರೆ ಫುಲ್ ತಿನ್ನಲ್ಲ ಅಂತ ಗೊತ್ತು. ಅದರಲ್ಲೇ ಒಂದಷ್ಟು ಒಂದು ಸ್ವಲ್ಪ ರೈಸ್ ಇಸ್ಕೊಂಡ್ಬಿಡ್ತೀನಿ. ಓಕೆ, ಸೊ ಕೀಮಾ ದೋಸೆ ಬರೋಕ್ಕೆ ಮುಂಚೆ ನಲ್ಲಿ ಫ್ರೈ ಒಂದು ಹೇಳಿದ್ದೆ, ಮಟನ್ ನಲ್ಲಿ ಫ್ರೈ. ಆಹಾ, ಬಾಯಲ್ಲಿ ನೀರು ಬರ್ತೈತೆ, ನಲ್ಲಿಲಿ ಬರ್ತಾ ಇಲ್ಲ.
ನಾವು ಬ್ಯಾಗಲ್ಲಿ ಹಾಕೊಂಬಂದಿದ್ವಿ ಅದನ್ನ.
ಆಹಾ,
ಫುಲ್ ಔಟಾ?
ಮಸ್ತಾಗೈತೆ. ವೈಶಾಲಿಗೆ ಬಂದರೆ ಟ್ರೈ ಮಾಡಿ, ಇಲ್ಲಿ ಬಂದಿರೋ ಟ್ರೈ ಮಾಡಿರ್ತಾರೆ.
ಬಂದಲ್ಲ.
ಫುಲ್ಲು ಬಂತು ನೋಡಿ.
ಬ್ರೋ, ನಾವು ಹೊರಟಿದ್ದು ಏನಾಯ್ತು?
ಓ ಖಾಲಿ ನೋಡಿ, ಇಲ್ಲಿಂದ ನೋಡ್ಬೋದು.
ಎಲ್ಲೋಗಿದ್ದಿದ್ದು?
ಓಕೆ, ಸೊ ಕೀಮಾ ದೋಸೆ ಬಂತು. ನಮ್ಮ ಹಿತೇಶು ಬಂದ. ಸೂಪರ್, ಮಾಗಡಿ ಹತ್ರನೇ ಇರೋದು. ಸೊ ಸಿಕ್ಕಂದು ಬಂದ್ಬಿಟ್ಟಿದ್ಯಾ, ಡೈರೆಕ್ಟಾಗಿ ಬಂದ್ಬಿಟ್ಟಿದ್ದಾನೆ. ಸೊ ಕೀಮಾ ದೋಸೆ ನಾನು ಲಾಸ್ಟ್ ಟೈಮು ತಿಂದಿದ್ದೆ. ಹ್ಞೂ ಕರೆಕ್ಟು.
ಬಟ್ ಆದ್ರೂ ಕೊಳ್ಳಿ, ನಿಮ್ ಕೆಪಾಸಿಟಿ ಮೆಚ್ಚಬೇಕು ಕೊಳ್ಳಿ.
ಹಾಂ, ಏನು ಕೆಪಾಸಿಟಿ?
ನೈಟ್ ಫುಲ್ ಎಲ್ಲ ಇದು ಅಲ್ಲ, ಎಣ್ಣೆ ಹೊಡೆಯಲ್ಲ ಅವರು.
ಎಣ್ಣೆ ಹೊಡೆದು.
ಬಿರಿಯಾನಿ ತಿಂದೆ, ಎರಡೆರಡು ಬಿರಿಯಾನಿ ತಿಂದೆ ನೈಟು. 1 ಗಂಟೆ ಮಲ್ಕೊಂಡು ಇವಾಗ ಬಂದು ಕೈಮಾ ದೋಸೆ, ಬಿರಿಯಾನಿ, ದೋಸೆ ಇದು.
ಹಂಗ ಅವ್ರು ಹೋಗ್ತಾ ಇರೋದು.
ಒಳ್ಳೆ ಜಿಮ್ಮಿಗೆ ಹೋಗಲ್ವಾ?
ಆ್ಯಕ್ಚುಲಿ ನೆನ್ನೆ ಹೋಗ್ಬೇಕಾಯ್ತು, ನೆನ್ನೆ ಹುಡುಗರು ಪಾರ್ಟಿ ಕರೆದ್ಬಿಟ್ರು.
ಓಕೆ, ಸೊ ಈಗ ಕೀಮಾ ದೋಸೆ ಸೂಪರ್ ಆಗಿದೆ. ಲಾಸ್ಟ್ ಟೈಮು ತಿಂದಾಗೂ ಸೇಮ್ ಟೇಸ್ಟು, ಇವಾಗೂ ಸೂಪರು.
180.
ಓಕೆ, ಸೊ ತಿಂದ್ಬಿಟ್ಟು ಸಿಗ್ತೀವಿ.